ಕೇಂದ್ರ ನೇರ ತೆರಿಗೆ ಮಂಡಳಿಯು 2026ರ ಆದಾಯ ತೆರಿಗೆ ನಿಯಮಗಳ ಕರಡನ್ನ ಬಿಡುಗಡೆ ಮಾಡಿದೆ. ಅದರನ್ವಯ 10 ಲಕ್ಷ ನಗದು ವಿತ್ಡ್ರಾ ಮಾಡೋಕೆ ಇನ್ನು ಪ್ಯಾನ್ ಕಡ್ಡಾಯವಾಗಿದೆ. ವಾಹನಗಳು, ಆಸ್ತಿ ಖರೀದಿ ಮತ್ತಿತರ ವಹಿವಾಟಿಗೂ ಕೂಡ ಪ್ಯಾನ್ ಕಡ್ಡಾಯವಾಗಿದ್ದು, ಈಗ ಅದರ ಮಿತಿಯಲ್ಲಿ ಬದಲಾವಣೆ ಪ್ರಸ್ತಾಪಿಸಲಾಗಿದೆ. ಜೊತೆಗೆ ಹಳೆಯ ತೆರಿಗೆ ಪದ್ಧತಿಯನ್ನ ತೆಗೆದುಹಾಕುವ ಯಾವುದೇ ಪ್ರಸ್ತಾವನೆಯನ್ನ ಮಾಡಿಲ್ಲ. ಆದ್ದರಿಂದ ಹಳೆ ತೆರಿಗೆ ಪದ್ಧತಿ ಹಾಗೆಯೇ ಮುಂದುವರಿಯಲಿದೆ. ಮಕ್ಕಳ ಶಿಕ್ಷಣ ಭತ್ಯೆಯನ್ನ ಪ್ರತಿ ಮಗುವಿಗೂ ತಿಂಗಳಿಗೆ 100ರಿಂದ 3,000 ರೂಪಾಯಿಗಳವರೆಗೆ, ಅಂದ್ರೆ ಗರಿಷ್ಠ ಇಬ್ಬರು ಮಕ್ಕಳಿಗೆ ಹೆಚ್ಚಿಸೋಕೆ ಪ್ರಸ್ತಾವನೆಯನ್ನ ಮಾಡಲಾಗಿದೆ. ಇನ್ನು ವಸತಿ ನಿಲಯದ ವೆಚ್ಚದ ಭತ್ಯೆ ಕೂಡ ಪ್ರತಿ ಮಗುವಿಗೆ ತಿಂಗಳಿಗೆ 300ರಿಂದ 9,000 ರೂಪಾಯಿಗೆ ಏರಿಕೆಯಾಗಲಿದೆ. ಇನ್ನು ಈ ಕರಡಿನಲ್ಲಿ ಉದ್ಯೋಗದಾತರು ಒದಗಿಸುವಂತಹ ವೇತನಕ್ಕೆ ಸಂಬಂಧಿಸಿ ಮೌಲ್ಯವನ್ನ ಹೆಚ್ಚಿಸೋಕೆ ಮತ್ತು ಕ್ರಿಪ್ಟೋ ವಿನಿಮಯ ಕೇಂದ್ರಗಳು ತೆರಿಗೆ ಇಲಾಖೆಯೊಂದಿಗೆ ಮಾಹಿತಿಯನ್ನ ಹಂಚಿಕೊಳ್ಳುವುದನ್ನ ಕಡ್ಡಾಯಗೊಳಿಸೋಕೆ ಪ್ರಸ್ತಾಪಿಸಲಾಗಿದೆ. ಇನ್ನು ಏಪ್ರಿಲ್ 1ರಿಂದ ಜಾರಿಗೆ ಬರಲಿರುವಂತಹ ಆದಾಯ ತೆರಿಗೆ ಕಾಯ್ದೆ 2025ರನ್ನ ಜಾರಿಗೆ ತರೋಕೆ ಈಗ ಆದಾಯ ತೆರಿಗೆ ನಿಯಮಗಳನ್ನ ಅಂತಿಮಗೊಳಿಸಲಾಗ್ತಾ ಇದೆ. ಇನ್ನು ಮಾರ್ಚ್ ಮೊದಲ ವಾರದಲ್ಲಿ CBDT ಈ ಕುರಿತಂತಹ ಅಧಿಸೂಚನೆಯನ್ನ ಹೊರಡಿಸಲಿದೆ. ಇನ್ನು ನಿಯಮದ ಪ್ರಕಾರ ಒಬ್ಬ ವ್ಯಕ್ತಿ ತನ್ನ ಒಂದು ಅಥವಾ ಹೆಚ್ಚಿನ ಖಾತೆಗಳಲ್ಲಿ ಒಂದು ಹಣಕಾಸು ವರ್ಷದಲ್ಲಿ 10 ಲಕ್ಷ ರೂಪಾಯಿ ಅಥವಾ ಅದಕ್ಕಿಂತ ಹೆಚ್ಚಿನ ಮೊತ್ತದ ನಗದು ಠೇವಣಿ ಅಥವಾ ವಿತ್ಡ್ರಾ ಮಾಡಬೇಕು ಅಂತಂದ್ರೆ ಪ್ಯಾನ್ ಕಾರ್ಡ್ ಈಗ ಮಾಹಿತಿ ನೀಡಬೇಕಾಗಿದ್ದು ಕಡ್ಡಾಯ. ಇನ್ನು ಪ್ರಸ್ತುತ ಬ್ಯಾಂಕ್ಗಳಲ್ಲಿ ಯಾವುದೇ ಒಂದು ದಿನದ ಅವಧಿಯಲ್ಲಿ 50,000 ರೂಪಾಯಿಗಿಂತ ಹೆಚ್ಚಿನ ನಗದು ಠೇವಣಿಗಳಿಗೆ ಪ್ಯಾನ್ ಅಗತ್ಯ ಇದೆ. 5 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿನ ಮೊತ್ತದ ವಾಹನಗಳನ್ನ ಖರೀದಿಸ್ತಾ ಇದ್ರೆ ಖರೀದಿದಾರರು ತಮ್ಮ ಪ್ಯಾನ್ ಕಾರ್ಡ್ ಮಾಹಿತಿಯನ್ನ ಹಂಚಿಕೊಳ್ಳುವುದು ಕೂಡ ಕಡ್ಡಾಯವಾಗಿದೆ. ಜೊತೆಗೆ ಹೋಟೆಲ್ ಅಥವಾ ರೆಸ್ಟೋರೆಂಟ್ಗಳ ಬಿಲ್ಗಳು, ಔತಣಕೂಟ ಸಭಾಂಗಣಗಳಿಗೆ ಮಾಡಿದಂತಹ ಪಾವತಿಗಳು ಅಥವಾ ಕಾರ್ಯಕ್ರಮ ನಿರ್ವಹಣೆಯಲ್ಲಿ ತೊಡಗಿರುವಂತಹ ವ್ಯಕ್ತಿಗೆ ಮಾಡುವ ಪಾವತಿ 1 ಲಕ್ಷ ರೂಪಾಯಿ ದಾಟಿದ್ರೆ ಕಡ್ಡಾಯವಾಗಿ ಪ್ಯಾನ್ ಅನ್ನ ಒದಗಿಸಬೇಕಾಗಿದೆ. ಪ್ರಸ್ತುತ ಹೋಟೆಲ್ ಅಥವಾ ರೆಸ್ಟೋರೆಂಟ್ ಬಿಲ್ಗಳ ಮೊತ್ತ 50,000 ರೂಪಾಯಿ ದಾಟಿದ್ರಷ್ಟೇ ಪ್ಯಾನ್ ಅನ್ನ ನೀಡಬೇಕಾಗತ್ತೆ. ಇನ್ನು ಹೊಸ ಕಾಯ್ದೆಯ ಅನ್ವಯ ಯಾವುದೇ ಸ್ಥಿರ ಆಸ್ತಿಯ ಖರೀದಿ ಅಥವಾ ಮಾರಾಟ ಮಾಡುವ ಸಂದರ್ಭದಲ್ಲಿ ವಹಿವಾಟು 20 ಲಕ್ಷಕ್ಕಿಂತ ಹೆಚ್ಚಿದ್ರೆ ಪ್ಯಾನ್ ಕಡ್ಡಾಯವಾಗಿರುತ್ತೆ. ಇನ್ನು ವಿಮಾ ಕಂಪನಿಯೊಂದಿಗೆ ಖಾತೆ ಆಧಾರಿತ ಸಂಬಂಧವನ್ನ ಆರಂಭಿಸೋಕೆ ಪ್ಯಾನ್ ಕಡ್ಡಾಯವಾಗಿರುತ್ತೆ. ಪ್ರಸ್ತುತ ಜೀವ ವಿಮಾ ಪ್ರೀಮಿಯಂ ಆಗಿ ಹಣಕಾಸು ವರ್ಷದಲ್ಲಿ 50,000 ರೂಪಾಯಿಗಿಂತ ಹೆಚ್ಚಿನ ಪಾವತಿಗಳಿಗೆ ಕೂಡ ಪ್ಯಾನ್ ಕಡ್ಡಾಯವಾಗಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028? ಶೀಘ್ರದಲ್ಲೇ ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.